ಇದು ಲೈವ್ ಬಂದು ಸಂಗೀತ ಶೃಂಗೇರಿ ಆಸೆ ಈಡೇರಿಸಿದ್ದಾರೆ ಯಶ್ ಅವರು ಅಂತಲೇ ಹೇಳ್ಬೋದು. ಹೌದು, ಯಶ್ ಅವರು ಲೈವ್ನಲ್ಲಿ ಬಂದು ಹೇಳಿದ್ದಾರೆ, ತುಂಬಾ ಸಂತೋಷ ಆಗ್ತದೆ, ನೀವು ಇಲ್ಲಿಯ ಗಂಟ ಅವರು ಹೆಣ್ಣು ಮಗಳಾಗಿ ಸರ್ವೈವ್ ಮಾಡಿ ಫೈಟ್ ಮಾಡಿಕೊಂಡು ಬಂದಿದ್ದೀರಾ, ಹಾಗೆ ವಿನಯ್ ಜೊತೆ ಜಗಳ ಇನ್ನೊಂದು ಸ್ವಲ್ಪ ದಿನ ಕಡಿಮೆ ಮಾಡಿ ಅಂತಲೂ ಕೂಡ ಹೇಳಿದ್ದಾರೆ. ಇದಕ್ಕೆ ಸಂಗೀತರು ತುಂಬಾ ನಕ್ಕಿದ್ದಾರೆ. ಅಷ್ಟೇ ಅಲ್ಲ, ಯಶ್ ಅವರು ಬಂದು ವಿಶ್ ಮಾಡಿದ್ದಕ್ಕೆ ಇಡೀ ಮನೆ ಮಂದಿನೂ ಕೂಡ ಶಾಕ್ ಆಗಿದ್ದರೆ ಸಂಗೀತನೂ ಕೂಡ ಫುಲ್ಲು ಶಾಕ್ನಲ್ಲೇ ಇದ್ದಾಳೆ ಅಂತ ಹೇಳ್ಬೋದು. ಯಶ್ ಅವರು ನನಗೆ ವಿಶ್ ಮಾಡ್ತಿರೋದು ಖಂಡಿತ ನಾನು ಅಂದ್ಕೊಂಡಿಲ್ಲ ಅಣ್ಣ, ನಿಜಕ್ಕೂ ತುಂಬಾ ಸಂತೋಷ ಆಗ್ತದೆ ಅಂತ ಹೇಳಿ ಕೈಯೇ ಮುಗಿದು ಬಿಡ್ತಾರೆ ಯಶ್ ಅವ್ರಿಗೆ ಅಲ್ಲಿಂದನೇ. ಹೌದು, ನಂತರ ಯಶ್ ಅವರು ತುಂಬಾ ಚೆನ್ನಾಗಿ ಆಡ್ಕೊಂಡು ಬರ್ತಿದ್ದೀರಾ, ಹೀಗೆ ಆಡ್ಕೊಂಡು ಬನ್ನಿ, ಕಪ್ಪು ಕೂಡ ಗೆದ್ದು ನೀವು ನಮ್ಮ ಮನೆಗೆ ಕಪ್ ತಗೊಂಡು ಬರಬೇಕು, ನಾನು ಖಂಡಿತ ಕಾಯ್ತಿರ್ತೀನಿ ಕಪ್ಗೋಸ್ಕರ ಅಂತಲೂ ಕೂಡ ಈ ಮೂಲಕ ಯಶ್ ಅವರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ರಾಧಿಕಾ ಪಂಡಿತ್ ಅವರು ಕೂಡ ಸ್ವಲ್ಪ ಹೊರಗಡೆ ಇರೋದ್ರಿಂದ ನಿಮ್ಗೆ ಹೇಳೋಕ್ಕಾಗಿಲ್ಲ, ಅವರು ಕೂಡ ನನ್ನ ಮೂಲಕನೇ ವಿಶ್ ತಿಳಿಸೋಕೆ ಹೇಳಿದ್ದಾರೆ. ಅದಕ್ಕೆ ಅವ್ರ ಮೂಲಕನೂ ಕೂಡ ನಾನು ವಿಶಸ್ ನಿಮಗೆ ಮಾಡ್ತಿದ್ದೀನಿ ಅಂತಲೂ ಕೂಡ ರಾಧಿಕಾ ಪಂಡಿತ್ ಅವರ ಪರವಾಗಿ ಕೂಡ ವಿಶನ್ನು ಕೂಡ ಮಾಡ್ತಾರೆ ಸಂಗೀತ ಅವರಿಗೆ. ಇದನ್ನು ಕೇಳಿ ತುಂಬಾ ಸಂತೋಷ ಕೂಡ ಪಡ್ತಾರೆ. ಖಂಡಿತ ನಾನು ಕಪ್ ಗೆದ್ದು ಬಂದೇ ಬರ್ತೀನಿ ಅಂತ ಹೇಳಿ ಯಶ್ ಅವರಿಗೆ ಭರವಸೆಯನ್ನು ಕೂಡ ಕೊಡ್ತಿದ್ದಾಳೆ ಸಂಗೀತ ಅಂತಲೇ ಹೇಳ್ಬೋದು. ಹಾಗೆ ಯಶ್ ಅವರು ಬಂದು ವಿಶ್ ಮಾಡಿದ್ದನ್ನು ನೋಡಿ ಇಡೀ ಮನೆ ಮಂದಿ ಕೂಡ ಒಂದು ಕ್ಷಣ ಈಗ ಶಾಕ್ನಲ್ಲೇ ಇದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಯಶ್ ಅವರು ಸಂಗೀತಕ್ಕೆ ಬಂದು ವಿಶ್ ಮಾಡಿಬಿಟ್ರಾ ಅಂತಲೂ ಕೂಡ ಯೋಚನೆ ಮಾಡ್ತಾರೆ.